ಆ ಮಲ ಚಿರಿದಳೆ, ದಿವ್ಯ ಚಿರಿದಳೆ,
मैं निकला हो गड्डी लेके, मैं निकला हो गड्डी लेके, रास्ते पर हो मेरे दिल एक मोड़ आया, एक दिल छोड़ आया, एक मोड़ आया, एक दिल छोड़ आया। मैं निकला हो गड्डी लेके हो रास्ते पर मैं जो निकला, एक छोड़ आया, एक दिल छोड़ आया, एक मोड़ आया, एक दिल छोड़ आया।
ಬಳೆ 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 ಮಲ ಚಿರಿದ ಬಳೆ, ದಿವ್ಯ ಚಿರಿದ ಬಳೆ, ಜಗನ್ಮೋಹಿನಿದು ಬಳೆ. ಯಾರಿಗೆ ಬೇಕು ಬಳಿ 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 ಬಳೆ? ಆ ಬಳೆ ಬಳೆ ಚಂದ ಚಂದದ ಬಳೆ. ಆ ಬ- ಹತ್ತೇರಿಕೆ ಯಾರಿಗೆ ಬೇಕು ಈ ಬಳಿದು ವ್ಯಾಪಾರ? ಸುಬೇಯಿಂದ ಗಲಿ ಗಲಿ ತಿರುದ್ರು ಏಕ್ ರೂಪಾಯಿ ಬಿ ವ್ಯಾಪಾರ ಆಗಿಲ್ಲ. ಹಿಂಗಾದ್ರ ನಮ್ಗೆ ಹೊಟ್ಟೆಗೆ ಖಾನೆ ಕೋ ರೋಟಿ ಮಿಲ್ತಾ ನಹಿ. ಅಲ್ಲ, ಈ ಹೆಂಗಸ್ರದು ಕಿ ಕೊಟ್ಟು ಕೊಟ್ಟು ನಮ್ದು ಉದ್ದಾಗೆ ಆಗ್ಬಿಟ್ಟೈತಿ. ಉದ್ರಿದು ಕಾಪಟ್ಟಿ. ಹಿಂಗೆ ಆದ್ರ ನಮ್ದು ಹೊಟ್ಟೆಗೆ ತಣ್ಣೀರ್ದು ಪಟ್ಟಿ, ತಣ್ಣೀರ್ದು ಪಟ್ಟಿ. ಅಲ್ಲ, ನಾವ್ ಈ ಗಾಂವ್ಗೆ ಬಂದಾಗಿಂದ ನಮ್ದುಕ್ಕೆ ಸಾಡೆ ಸಾತಿಗೆ ಬೆನ್ಗೆ ಹತೈತಿ. ಅಲ್ಲ, ನಮ್ದು ಹೋಲ್ಸೇಲ್ದು ದುಕಾನು ಇತ್ತಲ್ಲ, ದುಕಾನು ಅದು ಬರ್ಬಾದ್ಗೆ ಹೋಗೈ. बर्बाद के होकर मैं रास्ते में यहाँ व्यापार करता हूँ. मेरा बीवी भी मर गई, मेरा बीवी भी मर गई, इसलिए मेरे खाने को भी तरास, सोने को भी तरास. बहुत ಚಳಿದು ಗಾಲ ಅಲ್ಲ ಇದು, ಬಹುತ್ ತರಾಸು ಸೋನೆ ಕೋ. ಆದ್ರೂ ನಾವೀಗ ಬಳೆದು ವ್ಯಾಪಾರ ಯಾಕೆ ಮಾಡ್ತಾವಂದ್ರ, ಬಳೆದು ಹಾಕೋಕ್ ಯಾರ್ಯಾರು ಬರ್ತಾವು, ಯಾರ್ಯಾರು ಬರ್ತಾರೆ? ಅಚ್ಚೆ ಅಚ್ಚೆದು ಇಸ್ತ್ರಿದು ಬರ್ತಾರಲ್ಲ, ಅಚ್ಚೆ ಅಚ್ಚೆದು ಇಸ್ತ್ರಿದು ಅವ್ರದ್ದು ಚಂದ ಚಂದಂದು ಮುಖಂದು ನೋಡಿ ವ್ಯಾಪಾರ ನೋಡ್ತಾವ ವ್ಯಾಪಾರ. ಅವ್ರದ್ದು ಚಂದ ಚಂದದ ಮುಖಂದ ನೋಡಿ, ಅವ್ರದ್ದು ಮೈ ಮಾಟಂದ ನೋಡಿ, ಇದೇ ಗಾವೊಂದು ಏಕ್ ಅಚ್ಚಗೆ ಏಕ್ ಚೋಕ್ರಿಗೆ ಹಾರಿಸ್ಕೊಂಡು ಹೋಗಿ ನಿಕಾಗೆ ಮಾಡ್ಕೊಡ್ಬೇಕು, ಮಾಡ್ಕೋಬೇಕು ಅಂತ ಮನಸ್ಸು ಮಾಡಿದ ಮನಸ್ಸು ಮಾಡಿದ. ಚೋಕ್ರಿದು ನೋಡಿ ಆಗಿದೆ ಗೋರಿ. ಚೋಕ್ರಿ ಕ ನಾಮ್ ಗೋರಿ.
ಚೋಕ್ರಿ ಹಾಕಿದ್ದು ನೋಡಿ ಆಗಿದೆ. ಹಾಕಿದ್ದು ಏನಾರು ಮಾಡಿ ಹಾಕಿದ್ದು ನೋಡ್ದಾಗಿಂದ ಹಾಕಿದ್ದು ಮ್ಯಾಗೆ ನಮ್ದು ಮನಸ್ಸಿಗೆ ಬಿದ್ದೈತಿ. ಏನಾರು ಮಾಡ ಹಾಕಿದ್ದು ಹಾರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮನಸ್ಸಿಗೆ ಮಾಡಿದ ಮನಸ್ಸಿಗೆ ಮಾಡಿದ. वक्त बहुत हो गया. एक एक दो गली जाकर मैं घर को जा रहा हूँ. अब बड़ा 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 ಯಾರಿಗೆ ಬೇಕು ಬಳಿ, ಯಾರಿಗೆ ಬೇಕು?
ಲೇ ಬಳಗಾರ, ಲೇ ಲೇ ಬಳಗಾರ,
ये क्या है? ये अभी चौकरी आ रहा है, इधर आ रहा है, ये चौकरी आ रहा है. ಅಚ್ಚಗೆ ಅಚ್ಚಗೆ
ಲೇ ಬಳಗಾರ, ಯಾಕೆ ಒಳ್ಳೆ ಪ್ಯಾನಿ ಬಂದ್ ಬೆಕ್ಕು ಹೋದಂಗ ಹೊಂಟಿ?
ಯಾಕ ನಮ್ ನಮ್ದು ನಿಮ್ಗೆ ಇಡ್ಬೇಕಿತ್ತೇನು?
ಕರ್ದದ್ ಕೇಳಕ್ಕಿಲ್ಲೇನ? ಏನ್ನ
ಅರೇ ಬಳಿದು ಗೋರಿದು ಬಾಯ್, ಬಳಿದು ಬಳಿದು.
ನೀನು ಉಣ್ಣ ಕರ್ದ ಅನ್ಕೊಂಡೇನ?
ಆ माफ करना गोरिद भाई, माफ करना. या अल्लाह, कितनी खूबसूरत स्त्री बनाई, मेरे को हाथ को छोड़ कर मैं व्यापार शुरू करता हूँ. हाँ गोरिद भाई, ये ये देखो, ನಿಮ್ದು ಬಳಿದು ಬೇಕು, ನಿಮ್ದು ಬಳಿದು ಬೇಕು.
ಏನ ಚಂದ್ ಚಂದನ್ ಬಳಿ ತೆಗಿ, ಚಂದ್ ಚಂದನ್ ಬಳಿ ತೆಗಿ,
अरे ऐसा देखता हूँ देखता हूँ.
ತೆಗಿಯೋ.
ये देखो जगन मोहिनी बड़ा बहुत अच्छा गया, बहुत अच्छा गया, बहुत अच्छा गया. ये देखो,
ಏನ ಬೇರೆ ತೆಗಿ, ಬೇರೆ ತೆಗಿ,
ये वाला नहीं है, ऐसा है, अच्छा है, दूसरा ये देखो बहुत अच्छा गया है, बहुत अच्छा गया है.
ಚೆನ್ನಾಗಿಲ್ಲ ಅದು. ಏನೋ ಬಳೆ ತಂದಿದ್ದೀ ನೀನು?
माला सिरदु बड़े, माला बहुत गट्टे है, बहुत गट्टी है माला सिरदु बड़ी. ये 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 भी नहीं आते इधर ये है है ये ये वाला अच्छा है, अच्छा है.
ಬೇರೆ ತೆಗಿ, ಬೇರೆ ತೆಗಿ, ಅದು ಅದು ತೆಗಿ.
ये देखो, ये देखो, बहुत पड़पड़ा पड़पड़ा ಹೊಳಿತಾವ್, ಪಳಪಳ ಹೊಳಿತಾವ್.
ಲೇ ಲೇ, ಯಾವ್ದನ್ನಕ್ಕೇನೋ ಕೈಗೆ ಒಳ್ಳೆ ಚಂದ್ ಚಂದನ್ ಬಳಿ ಇಡು, ರೊಕ್ಕದ ಮಾರಿ ನೋಡ್ಬೇಡ.
अच्छा ಅರೇ ಗೋರಿದು ಬಾಯ್, ರೊಕ್ಕಂದು ಮಾರಿ ನಮ್ದು ನೋಡುದಿಲ್ಲ, ನಮ್ದು ನಿಮ್ದು ಮೋಡಿ ನೋಡಿ ಇಡ್ತಾವ್, ನಿಮ್ದು ಮೋರಿ ನೋಡಿ ಇಡ್ತಾವ್.
ಮತ್ತ
ನಿಮ್ದು ಒಳಗೆ ಇದ್ರೆ ನಮ್ದು ಎಲ್ಲಿಗೆ ಹೋಗ್ತಾವ್, ಎಲ್ಲಿಗೆ ಹೋಗ್ತಾವ್?
ಏನ್ನ ಏನ
ಅರೇ ನಿಮ್ದು ಒಳಗೆ ನಮ್ದು ಬಂಡವಾಳ ಇದ್ರೆ ಎಲ್ಲಿಗೆ ಹೋಗ್ತಾವ್, ಎಲ್ಲಿಗೆ ಹೋಗ್ತಾವ್?
ಹಂಗ ಹಂಗ ಹೇಳ ಮತ್ತ. ತೆಗಿ,
ಏ ಬಳೆ ಅಚ್ಚ ಏನಾ?
ರೊಕ್ಕ ರೊಕ್ಕ. ಅಲ್ಲ, ಅದು ಏನ ಮಾಡಕತ್ತೀಯ?
ಬಳಿ ಬಳಿ ಬಳಿದು अच्छा बहुत अच्छा है, बहुत अच्छा है।
ಅಲ್ಲ, ಇವತ್ತಿನ ಕಾಲದಾಗ ನಿನ್ನಂಗ್ ತಿಳ್ಕೊಂಡು ವ್ಯಾಪಾರ ಮಾಡೋರು ಯಾರಾದಾರ ಹೇಳು?
ಕೊರಿದ್ ಬಾಯ್, ಈ ಕಾಸಿಮ್ ಅಂದ್ರ ಅಚ್ಚಾಗೆ ಮನುಷ್ಯ, ಅಚ್ಚಾಗೆ ಮನುಷ್ಯ. और क्या करना, मेरा नसीब खराब है, नसीब खराब है.
ಅಂದ್ರ
ವ್ಯವಸ್ಥಿರಿ.
ಅಂದ್ರ ದಂಧೆ का ಮಾತ್ ಗೋರಿ ಬಾಯ್, ದಂಧೆ का ಮಾತ್, ದಂಧೆ का ಮಾತ್.
ಏನ
ಸುಬೆಯಿಂದ ಗಲಿ ಗಲಿ ತಿರುದ್ರು ಏಕ್ ರೂಪಾಯಿ ಬಿ ಹಾತ್ ಮೇ ಉಳಿಸೋಕೆ ಆಗುದಿಲ್ಲ.
ನಿನ್ನ ಗಾಂಡೀವ
ಮತ್ತ
ಹಿಂಗಾದ್ರ ನಮ್ದು ವ್ಯಾಪಾರ ಎಂತಕ್ಕೆ ಮಾಡ್ಬೇಕು, ಪೈಸಾ ಹೇಗೆ ಜಮಾಗೆ ಮಾಡ್ಬೇಕು, ಮದ್ವಿಗೆ ಹೆಂಗೆ ಆಗ್ಬೇಕು?
ಅಂದ್ರ ನಿನ್ನ ಮದ್ವೆ ಆಗಿಲ್ಲೇನಾ?
ಆಗಿತ್ತು ಗೋರಿದು ಬಾಯ್, ಆಗಿತ್ತು. ಕೊರೋನಾಗೆ ಬಂತಲ್ಲ, ಕೊರೋನಾಗೆ ಕೊರೋನಾಗೆ ನಮ್ದು ಬೀವಿ ಮರ್ಗೈ, ಮೇರಾ ಬೀವಿ ಬೀವಿ ಮರ್ಗೈ ಗೋರಿದು ಬಾಯ್, ಮೇರಾ ಬೀವಿ ಮರ್ಗೈ.
ಅಯ್ಯೋ ಪಾಪ, ಬೇರೆ ಹೆಣ್ಣಾದ್ರೂ ನೋಡ್ ಮದ್ವೆ ಆಗೋದಲ್ಲೇನಾ?
ಮೇರಾ ಹಾತ್ ಮೇ ಕ್ಯಾ ಹೈ, ಎಲ್ಲ ऊपर ವಾಲಾ ಕೆ, ऊपर ವಾಲಾ ಕೆ. ಒಚ್ಚೋಡ, ನಿಮ್ದು ಎರಡು ನಮ್ಗೆ ಕೊಡು, ನಮ್ದು ನಿಮಗೆ ಮೂರು ಮೂರು ಇಡ್ತಾವ್, ಮೂರು ಮೂರು ಇಡ್ತಾವ್.
ಏನ್ನ
ಅರೇ ನಿಮ್ದು ಎರಡು ಕೈ ಮೇರೆ ಹಾತ್ ಮೇ ಇಡು, ನಿಮ್ಗೆ ಮೂರು ಮೂರು ಚಂದ ಚಂದದ ಬಳಿ ಮೂರು ಮೂರು ಇಡ್ತಾವ್, ಮೂರು ಮೂರು ಚಂದಾಗೆ ಚಂದಾಗೆ ಕಾಣ್ತಾವ್.
ಹಂಗನ್ನ ಮತ್ತ
ಹಾ, ಯಾವ್ದು ಇಡ್ಲಿ, ಇದು ಇಡ್ಲಿ.
ಸರಿ, ಅದೇ ಅದು ಅದಿಡು.
ಆಯ್ತಾ ಆಯ್ತಾ, ಅಚ್ಚಾ, ಹಾತ್ ಕೊಡು.
ಚಂದ ವ್ಯವಸ್ಥಿರಿ.
अल्लाह या अल्लाह, क्या खूबसूरती स्त्री ने मेरे हाथ में बनाया, मेरे को छूना।
ಲೇ, ಏನ್ ಮಾಡಾಕತ್ಯ? ಕೈ ಕಡೆ ಆಗತ್ಯನ?
अरे गोरी, गुस्सा ना हो मेरी भाई, गुस्सा ना हो।
ಮತ್ತ
ಎತ್ತು ನಿನ್ನ ಗಾಂಡೀವ.
ಬೆಳಿಗ್ಗೆಯಿಂದ ಬೋಣಿಗೆ ಆಗಿಲ್ಲಲ್ಲ, ಬೋಣಿಗೆ ಆಗಿಲ್ಲಲ್ಲ, ಅದಕ್ಕೆ ಅಲ್ಲಾಕು ನಮಸ್ಕಾರ करके ವ್ಯಾಪಾರ ಶುರು करता हूँ, ವ್ಯಾಪಾರ ಶುರು करता हूँ, ವ್ಯಾಪಾರ ಶುರು करता हूँ।
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಹಂಗನ್ನ ಮತ್ತ ಇಡು ಹಂಗಾರ.
ಗೋರಿ ಬಾಯ್, ನಿಮ್ದು ಕೈ ಬಾಳ್ ಬಿರ್ಸ್.
ಮಾರ
ಲೇ ಮೂಳ, ಯಾಕೆ ಮೇಲ್ ಮೇಲ್ ಕೈ ಆಡ್ಸಕತ್ತಿ?
ಅರೆ ಗೋರಿ ಬಾಯ್, ನಿಮ್ದು ಕೈ ಬಾಳ್ ಬಿರ್ಸ್ಗೆ ಹೇ, ದಪ್ಪಗೆ ದಪ್ಪಗೆ.
ಎತ್ತು ನಿನ್ನ
ಮೈ ಮೇಲ್ ಕೈ ಆಡ್ಸ್ರೆ ಕೈ ಮೆತ್ತಗಾಗ್ತೈತೇನಾ?
ಅರೆ ನೊಯ್ ಗೋರಿದ್ ಬಾಯ್, ಬಿರುಸ್ಗೆ ಮೆತ್ತಿಗೆ ಒತ್ತಿಗೆ ಒತ್ತಿಗೆ ಮೆತ್ತಿಗೆ ಮಾಡ್ಬೇಕು, ಮೆತ್ತಿಗೆ ಮಾಡ್ಬೇಕು.
ಕಣ್ಣಿಗಿಣ್ಣ ಅದಾವ ಇಲ್ವೋ? ಕಣ್ಣಿಲ್ಲ ಅದ್ರ ಒಳ್ಳೆ ಗಾಡಿ ಸಾವಿರದಂಗ ಸಾವಿರ ಆಕತ್ತಿ.
ಏ ನಿನ್ ಬಾಯಿಗೆ ಆಯ್ತೋ ಇಲ್ಲ ಬೊಂಬಾಯಿಗೆ ಆಯ್ತೋ, ಎಂತ ಉದ್ರ ಆಡಕತ್ತಿ?
ಲೇ, ಹಿಂಗ ಒಂದ್ ಇನ್ನ ಒಂದೆರಡು ಜನಕ್ಕೆ ಬಳೆ ಇಡು, ಕಾಲಲ್ಲಿರೋದು ಕೈಗೆ ಬರ್ತಾವು.
ಕುರ್ಕುರಿ ಅದಾವೇನ್ರಿ?
ಯಲ್ಲ ಯಲ್ಲ,
ಯಾಕ್ಲಾ?
ಆ
चा चांद जैसे चांद जैसे तुम्हारी मारी, तुम हो मेरी प्यारी
ಮೇಡಮ್ ಮಾರ
ಲೇ ಲೇ
प्यारी प्यारी।
ಮುಟ್ಟಾಕ್ ಬರ್ಬೇಡ. ಯಾಕ ಬಿವಿ ಬಿವಿ ಅಂತೇಳಿ ಸಾಯಕತ್ತಿ?
ಗಾಂಡೀವ.
ಎಂತದು ಗೌರಿದು ಬಾಯ್, ಪ್ಯಾರಿ ಪ್ಯಾರಿ ಪ್ಯಾರಿ.
ಏನು ತಗದಿ?
ಏ ಮದ್ಗಲ್ ಮುಲ್ಲ, ಸುಮ್ಮನೆ ಸರಿತೀಯಾ ಇಲ್ಲ?
ಕುರ್ಕುರಿ
ಊರಿನ ಜನ ಎಲ್ಲ ಸೇರಿಸ್ತೀನಿ ಇವಾಗ.
ಏ ನಕ್ಕೋ ಗೌರಿದ್ ಬಾಯ್, ನೀವು ನಮ್ದು ಇದಕ್ಕೆ ಆಗಿ ನೋಡು, ನಮ್ದು ಗರ್ಕಿ ನಾರಿ ಆಗಿ ನೋಡು, ನಿಮ್ದು ಹೆಂಗೆ ನೋಡ್ಕೊಂತಾವ್ ಹೆಂಗೆ ನೋಡ್ಕೊಂತಾವ್.
ತಣ್ಣಗಾಗಿರಿ.
ಯಾಕೆ ಬಿವಿ ಬಿವಿ ಅಂತೇಳಿ ಸಾಯ್ತಿ? ಆ ತಲೆಗಿಲಿ ಕೆಟ್ಟೈತಲ್ಲೇ ಸಾಬಾ. ಆ ಇಷ್ಟ ಇಷ್ಟೊತ್ತು ತನಕ ಬಾಯಿ ಬಾಯಿ ಅಂತೇಳಿ ಬಡ್ಕೊಂಡು ಸಾಯ್ತಾ ಇದ್ದಿ, ಇವಾಗ ಚೋರಿ ಚೋರಿ ಅನ್ನಕತ್ತಿ.
ನೀ ಎಂತ ಮಾಡಿದ್ರು ಮಂಜೂರ್ ಹೇ?
ಆ
ಏನು ತಗದಿ?
ಅರೇ ನಿಮ್ದು
ಹಿಂಗ ಇನ್ನೊಂದ್ ಹಿಂಗ ಮಾಡಕತ್ರ ಕಾಲಲ್ಲಿರೋ ಕೈಯ ಬರ್ತಾವು.
ಅರೇ ನಿಮ್ದು ಎಂತ ಮಾಡಿದ್ರು ನಮ್ದು ಮಂಜೂರ್ ಹೇ, ನಿಮ್ದು ಎಂತ ಮಾಡ್ರು ನಮ್ದು ಮಂಜೂರ್ ಹೇ.
ಏ ತಲೆಗಿಲಿ ಕೆಟ್ಟೈತಲ್ಲ ನಿನಗೆ? ಆ
ಅರೇ ನಿಮ್ದು ಏನ್ ಮಾಡಿದ್ರು ನಮ್ದು ಮಂಜೂರ್ ಹೇ.
ಅಲ್ಲ ಇವನ ಹೆಣ ಸುಡ ಸುಮ್ಮನೆ ಸರಿಲ್ಲ ಸುಧಾಮ.
ಎಟ್ಟ ಚಂದ
ಅಲ್ಲಾಹ್ क्या मार दिया रे, मेरा यदि का एल्ब तोड़ दिया। आह, एक बार मेरा प्यारी मेरा यदि को टच किया।
ಓ ಹೆಣ್ಮಗು ಹೆಣ್ಮಗು
आह, ಮೇರಾ ಯದಿ ಕಾ ಎಲ್ಬ ತೋಡ್ ದಿಯಾ. ಮನೆಗೆ ಹೋಗಿ ಜಂಡು ಬಾಂಬ್ಗೆ ಹಚ್ಚಿ ಬಿಸ್ತೀರ್ದು ಸಾಕಾಗಿ ಹಚ್ಕೋಬೇಕು.
ಎಟ್ಟ ಚಂದ ವ್ಯವಸ್ಥೆ.
ಆಹಾ, ಬೇಜಾರ ಹೂಂ.
ಏನು ತಗದಿ?
ಅರೇ ನಿಮ್ದು ಯಾವಾಗೆ ಬಂತು ಗೌರೀಶಪ್ಪ?
ಅವಾಗೇ ಬಂತು.
ಯಾವಾಗೆ ಬಂತು ಗೌರೀಶಪ್ಪ?
ಏಯ್ ಮಗನ, ಹೆಸರು ಉದ್ದ ಮಾಡಿದ್ರೆ ಬಾಯಾಗ ಮೊಣಕೈ ತುರ್ಕ ಬಿಡ್ತೀನಿ. ಗೌರೀಶ ಅಲ್ಲಿಗೆ ನಿಂತು ಮುಂದೆ ಹೇಳಿದ್ರೆ ಹೆಸರು ಅರ್ಧನೇ ಆಗುತ್ತಲ್ಲ.
ಅರೇ ನಮ್ದು ಎಂತದ್ದು ಮಾಡ್ತು, ನಿಮ್ಗೆ ಗೌರವ ಕೊಡ್ತು ಗೌರವ.
ನಿನ್ನ ಗೌರವದ ಮನಿ ಹಾಳಾಗ ಜನರ ತಪ್ಪು ತಿಳ್ಕೊಂತಾರ, ಅದಕ್ಕ ಹಂಗಾಯ್ತದು ಮಗನ.
ಅರೆ ಕ್ಯಾ ತಿಳ್ಕೊಂತಾರೆ?
ನಿಮ್ಮ ಭಾಷೆ ಅದು ಬೇಡ ಅದು.
ಅರೆ ಕ್ಯಾ ಕ್ಯಾ
ಏನ ಏನಂದೀಗ? ನಮ್ದು ಯಾವಾಗ ಬಂತು?
ಹೌದು, ನಿಮ್ದು ಯಾವಾಗ ಬಂತು?
ಆವಾಗೆಲ್ಲ ವಿಧವಾ ಕಲ್ಯಾಣ ಸುರೋಚ್ಕೊಂಡಿದ್ದಲ್ಲ, ಅವಾಗ ಬಂದು ನಿಂತು.
ಅರೇ ಜಾಸ್ತಿ ಮುಂದಕ್ಕೆ ಹೋಗ್ಬೇಡ ಗೌರೀಶಪ್ಪ.
ನಾ ಎಲ್ಲ ಮುಂದೆ ಹೋಗೇನೋ ಹಲಕ ನನ್ನ ಮಗನೇ. ಅಲ್ಲಲ್ಲೇ ಅಲ್ಲೇನು ಮಾಡಕತ್ತಿ ಅವಾಗ? ಇಲ್ಲೇನೋ ನಡೆಸಿಲ್ಲ, ಏನ್ ಮಾಡಿದ, ಏನ್ ನಡೆಸಿದ್ದಿ?
ಓಹೋ, ನಮ್ದು ಅವ್ರಿಗೆ ಇಡ್ತಾ ಇತ್ತು ಇಡ್ತಾ ಇತ್ತು ನಮ್ಗೆ ನಮ್ದು.
ನಿಮ್ದು ಏನೋ ಇಡ್ತಾ ಇತ್ತು,
ಅರೇ ನಮ್ದು ಕ್ಯಾ ಇಡ್ತದೆ, ಬಳಿದು ಇಡ್ತದೆ, ಬಳಿದು ಬಳಿದು ಇಡ್ತಾ ಇತ್ತು.
ಬಳಿದು ಇಡ್ತಾ ಇತ್ತು. ಅಂದ್ರ ಮಗನ ನಿನಗ ನತ್ತು ಬೇಡ ಐತೆ. ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಆ ಗೌರಿ ಅದು ನನ್ನವಳು. ಇನ್ನೊಂದು ಸಲ ಆಕಿ ತಂಟಿಗೆನಾರ ಬಂದಿ ಮಗನ ನಿನಗ ಸೀದ ತಾಗ ಬೆಟ್ಟ ಅಂದ್ರ ಮಗನ ನಿನ್ನ ಈಗ ಬಡ್ತಾನ ಮತ್ತ.
ಏನ್ ಏನ್ ಗೌರಿದು ನಿಂದು ಆಸ್ತಿ ಅದು, ನಿಂದು ಆಸ್ತಿ.
ಅಂದ್ರ ಅಂದ್ರ ಏನ ಮತ್ತೆ?
ಇಲ್ಲ ನಿಂದು ಅಪ್ಪಂದು ಆಸ್ತಿ, ನಿಂದು ಅಪ್ಪಂದು ಆಸ್ತಿ. ಅದು ಸರ್ಕಾರಿದು ಬಾವಿ ಅದಾವ್, ಸರ್ಕಾರಿದು ಯಾರು ಬೇಕಾದ್ರೆ ಪಂಪ್ ಸೆಟ್ಗೆ ಹಚ್ಬೋದು, ನೀರು ಕುಡಿಬೋದು.
ಓಹೋ. ಹಾ.
ಯಾರಿಗೆ ಬೇಕಾದ್ರೆ ಪಂಪ್ ಸೆಟ್ಗೆ ಹಚ್ಚಿ ನೀರು ಕುಡಿಬೋದು.
ಓ, ನೀನು ಆ ಬಾವಿ ಒಳಗ ಪಂಪ್ ಸೆಟ್ ಹಚ್ಚಿದ್ರೆ ಉದ್ದ ಜೋಲಾಡ್ತೈತಲ್ಲ ಫುಟ್ಬಾಲ್, ಅದೇ ಕಟ್ ಮಾಡಿ ಹೋಗಿತ್ತ ಮಗನ. ಇನ್ನೊಂದು ಸಲ ಹಾಕಿ ತಂಟೆಗೆ ಬಂದ್ರೆ ಹುಷಾರ.
ಹಾ, ಏ ಏನ್ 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 ಮಾಡ್ತಾವ್ ನೀವು? ಏನ್ ಮಾಡ್ತಾವ್? ನಿಮ್ದು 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 ಎಲ್ಲದೂ ಗೊತ್ತದ ನಮ್ಗೆ.
ಮೊದಲಿಲ್ಲಿಂದ ಜಾಗ ಖಾಲಿ ಮಾಡು. ನೀನ್ ನಡಿ ಮಗನ.
ನಿಮ್ದು ನಿಮ್ದು ಏನ್ ಮಾಡ್ತದೆ? ನಿಮ್ದು ಏನ್ ಮಾಡ್ತದೆ?
ಏ ಮೊದಲು ನಿನ್ನ ಕೆಲಸ ನೋಡ್ಕೊಂಡು ಹಾಕಿ ತಂಟೆಗೆ
ಈಗ
ಏ ನಿಂದು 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 ಮೊದ್ಲ ಕೆಲಸ ನೋಡು.
ಬರಬೇಡ.
ಏ ನಿಂದು ಕೆಲಸ ನೋಡು ಮೊದ್ಲೆ.
ಹೌದಾ? ನಡೀಲಿ ಜಾಬಿ ಜಾಬಿ ಜಾ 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 ಜಾ.
ಏ ಏ ನೀನ್ ನಮ್ದು ನಮ್ದು ಹೇಳಕ್ಕೆ ಬರ್ತದೆ. ನಮ್ದು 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 ಬಾಳ ಊರ್ ಊರಿಗೆ ತಿರುಗಿ ಬಂದಾವು. ನಿಮ್ದು ಎಂತ ಮಾಡ್ತಾವು?
ನಮ್ದು ನಿಮ್ ನಿಮ್ಮಂತ ಮುದುಗಲ ಮೂಲನ ಬಹಳ ನೋಡ್ ಬಂದೀನಿ.
ನಿಮ್ದು ನಿಮ್ದು ಎಂತ ಮಾಡ್ತಾವ?
ನಡೀಲಿ ಅಳ್ಕ ನನ್ ಮಗನೇ.
ನಮ್ದು ನೋಡ್ತದೆ ನಿಮ್ದು.
ನೋಡ್ತೀನಿ ನೋಡ್ತೀನಿ. ಹೋಗಲಿ ಹೋಗಲಿ ಅಳ್ಕ ನನ್ ಮಗನೇ.
ಏನ್ ಮಾಡ್ತಾವ ನಿಮ್ದು?
ಏ ಮುದುಗಲ ಮುಲ್ಲ ದಡ್ಡ.
ಎದಕಾರ ಬಡ್ಕೊಂಡ್ ಬಾರಿ ಬರ್.
ಅಂತೂ ಈ ಹಲ್ಕ ನನ್ನ ಮಗನ ಕಣ್ಣು ನಮ್ಮ ಗೌರಿ ಮೇಲೆ ಬಿದ್ದೈತಿ ಅನ್ನಂಗ. ಅಂದ್ರ ಒಂದ ಹೂವಿಗ ಎರಡೆರಡು ಗುಂಗಿ ಹುಳ, ಒಂದ ಬಾವಿಗ ಎರಡೆರಡು ಪಂಪ್ ಸಟ್ಟು. ಯಬ್ಬಾ, ಹೆಂಗಾದ್ರ ಮಾಡಿ ಹಲ್ಕ ನನ್ನ ಮಗನಿಗೊಂದು ಬುದ್ಧಿ ಕಲಿಸಿ. ಕನಸಿನ್ಯಾಗ ಸೀರಿ ಸೆರಗು ನೋಡಿದ್ರು ಹುಚ್ಚ ಹೊಯ್ಕೊಂಡು ಹೋಗ್ಬೇಕು. ಹಂಗ ಮಾಡ್ದ ಹೋದ್ರ ನನ್ನ ಹೆಸ್ರ ನನ್ನ ಹೆಸ್ರ ಗೌರೀಶನ ಅಲ್ರಿ.